ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಯಾ ದೇವಿ ಸರ್ವಭೂತೇಷು ಶಕ್ತಿಮಾ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಸರ್ವರಿಗೂ ಕೂಡ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಬಹಳ ವಿಶೇಷವಾಗಿರ್ತಕ್ಕಂಥ ಈ ದಿನ ನಾವು ಮೊದಲನೇ ವಿಚಾರವಾಗಿ ತಾಯಿ ಮಾತೆ ಅಂದರೆ ಗೌರಿ ದರಗೆ ಇಳಿತಕ್ಕಂಥ ಒಂದು ಸಮಯ, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸಮಯಗಳಲ್ಲಿ ಒಂದು ಕೂಡ. ನಾವು ಗೌರಿ ಗಣೇಶ ಹಬ್ಬ ಅಂತಲೇ ಕೂಡ ಕರಿತೀವಿ. ಯಾವುದೇ ಒಂದು ಹಬ್ಬಗಳು ತಿಥಿಯ ಒಂದು ಆಧಾರವಾಗಿ ಇರ್ತಕ್ಕಂಥದ್ದು ಹಬ್ಬಗಳನ್ನು ನೋಡ್ತೀವಿ. ನಾವೆಲ್ಲರಿಗೂ ಪೌರಾಣಿಕ ಹಿನ್ನೆಲೆ ಗೊತ್ತಿದೆ. ಗೌರಿ ಹೇಗೆ ಬರುತ್ತೆ, ಗೌರಿ ಬಂದಾದ್ಮೇಲೆ ಗಣೇಶ ಹೇಗೆ ಬರ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ಪೌರಾಣಿಕ ಹಿನ್ನೆಲೆ ಸರ್ವೇ ಸಾಮಾನ್ಯವಾಗಿ ಗೊತ್ತು. ಇಲ್ಲಿ ವಿಶೇಷವಾಗಿ ಮಂಗಳವಾರ ಬಂದಿರತಕ್ಕಂಥದ್ದು ಈ ಒಂದು ಸುದಿನ. ಅದು ಮಂಗಳವಾರ ನೋಡಿ, ತೃತೀಯ ತಿಥಿ ಇರ್ತಕ್ಕಂಥ ಸಂದರ್ಭ, ಮಂಗಳನ ಒಂದು ತಿಥಿಯ ಆಡಳಿತ ಮಾಡ್ತಕ್ಕಂಥ ಒಂದು ಸುದಿನ ಮಂಗಳವಾರ. ನೋಡಿ, ಮಂಗಳ ಹೆಸರಲ್ಲೇ ಕೂಡ ನಮಗೆ ಮಂಗಳ ಇದೆ. ಅಂದರೆ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ, ಸರ್ವಾರ್ಥವನ್ನು ಸಾಧಿಸ್ಲಿಕ್ಕೋಸ್ಕರ ಈ ಒಂದು ಮಾತೆಯ ಅನುಗ್ರಹ ಬೇಕಾಗುತ್ತೆ. ನಿತ್ಯ ಸೌಮಂಗಲ್ಯತನ, ತಾಯಿ ಮಾತೆಗೆ ಭಾಗಿನವನ್ನು ಅರ್ಪಿಸಿ ತಾವು ಸುಮಂಗಲಿಯರಾಗಿರ್ತಕ್ಕಂಥವ್ರು ಸಹಿತವಾಗಿ ನಾವು ಆ ಸೌಮಂಗಲ್ಯತನವನ್ನು ಬೇಡ್ಕೊಳ್ತಕ್ಕಂಥ ಒಂದು ಸುದಿನದ ಒಂದು ಶುಭ ದಿನ. ಸ್ನೇಹಿತರೆ, ನಿತ್ಯ ಸೌಮಂಗಲ್ಯತನ, ಮಾಂಗಲ್ಯ ವೃದ್ಧಿ, ಹಾಗೆ ಕಂಕಣ ಭಾಗ್ಯವನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು. ವಿಶೇಷವಾಗಿ ಮಹಿಳೆಯರಿಗೆ ಯಾಕಪ್ಪ ಅಂದರೆ ಗೌರಿಯ ಒಂದು ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು, ಆ ಸಡಗರವನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಗೌರಿಗೆ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಹೆಚ್ಚಿನ ಪಾಲು ಮಹಿಳೆಯರ ಒಂದು ಪಾಲಿರ್ತಕ್ಕಂಥದ್ದು ಇರ್ತದೆ. ಇನ್ನು ಮಿಕ್ಕ ಪುರುಷರದ್ದು ಪೂಜಾ ಸಾಮಗ್ರಿಗಳು, ಕಾಯಿ, ಹಣ್ಣು ಇವೆಲ್ಲ ತಂದು ಕೊಡ್ತಕ್ಕಂಥದ್ದು ಇರ್ತದೆ. ಭಾಳ ವಿಶೇಷವಾಗಿ ನಾನು ಯಾವುದೇ ಆದಂಥ ಪೂಜಾ ವಿಧಾನಗಳನ್ನು ಅಷ್ಟೊಂದು ನಿಮಗೆ ಒತ್ತು ಕೊಡಲಿಕ್ಕಿಲ್ಲ. ಇಲ್ಲಿ ವಿಶೇಷತೆ ಏನು, ಬಾಗಿಣಕ್ಕೆ ಅರ್ಪಿಸ್ತಕ್ಕಂಥ ಅಷ್ಟದ್ರವ್ಯಗಳೇನು, ಈ ಅಷ್ಟದ್ರವ್ಯಗಳ ಮಹತ್ವ ಏನಿರ್ತಕ್ಕಂಥದ್ದು ಇರ್ತದೆ, ಕಳಸ ಸ್ಥಾಪನೆಗೆ ಮುಖ್ಯವಾಗಿರ್ತಕ್ಕಂಥ ಸಮಯವಾಗಿರ್ತಕ್ಕಂಥದ್ದು ಯಾವುದು, ಹಾಗೆ ಕ ವಿಸರ್ಜನೆಯನ್ನು ಯಾವ ರೀತಿಯಾಗಿ ಮಾಡಬೇಕಾಗ್ತದೆ, ಯಾವ ದಿನಗಳಂದು ಮಾಡಬೇಕಾಗ್ತದೆ, ಹಾಗೆ ಮುಖ್ಯ ಪಾತ್ರಗಳನ್ನು ನಾವು ಪಾಲಿಸ್ತಕ್ಕಂಥ ಕ್ರಮಗಳಾದರೂ ಏನು, ಅನೇಕ ರೀತಿಯ ನೋಡಿ. ಖಂಡಿತವಾಗಿ ನಾನು ಹೇಳ್ತಕ್ಕಂಥ ಕೆಲವೊಂದು ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಲೇಬೇಡಿ ಈ ದಿನ.
ಅಷ್ಟೊಂದು ಪ್ರಮುಖವಾಗಿರ್ತಕ್ಕಂಥ ದಿನ, ಪ್ರಶಸ್ತವಾಗಿರ್ತಕ್ಕಂಥ ದಿನ ನಾವು ಈ ತಪ್ಪುಗಳನ್ನು ಮಾಡಬಾರ್ದು, ಅಷ್ಟೇ ಸತ್ಯ ಕೂಡ. ನಾನು ನಿಮಗೆ ಪ್ರತಿಯೊಂದು ವಿಧಾನಗಳನ್ನು ಬ ಒನ್ ಬೈ ಒನ್ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಖಂಡಿತವಾಗಿ ತಾವು ಕೆಲ ಈ ವಿಚಾರಗಳನ್ನು ಕರೆಕ್ಟಾಗಿ ಫಾಲೋಅಪ್ ಮಾಡಿದ್ರೆ ತಮಗೆ ಅಡೆತಡೆಗಳು ನಿವಾರಣೆ ಆಗುತ್ತೆ. ಆ ತಾಯಿಯ ಅನುಗ್ರಹ ನಮ್ಮ ಮೇಲೆ ಬೀಳ್ತಕ್ಕಂಥದ್ದು ಇರ್ತದೆ. ಮದುವೆ ವಿಚಾರದಲ್ಲಿ, ಹಾಗೆ ದಾಂಪತ್ಯದ ವಿಚಾರದಲ್ಲಿ, ಹಾಗೆ ಅಪಮೃತ್ಯು ದೋಷಗಳ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ನೋಡಿ, ಒಂದು ತಿಳ್ಕೊಳ್ಳಿ, ನವಗ್ರಹಗಳನ್ನು ಅಧೀನವಾಗಿಟ್ಟಿರ್ತಕ್ಕಂಥದ್ದು, ಇಟ್ಕೊಂಡಿರ್ತಕ್ಕಂಥದ್ದು ಏಕೈಕ ದೇವತೆ ಅಂದರೆ ಅದು ದುರ್ಗಾ ದೇವತೆ, ದುರ್ಗಾ ಸ್ವರೂಪಿಣೇ ನಮ್ಮ ಗೌರಿಯ ಮಾತೆ ಅಲ್ವಾ. ಅನೇಕ ಪೌರಾಣಿಕ ವಿಧಾನಗಳನ್ನು ನಾವು ನೋಡ್ತಾ ಇರ್ತೀವಿ. ಗೌರಿ ಮಾತೆ ಭೂಮಿಗೆ ಇಳಿದು ಬರ್ತಕ್ಕಂಥ ಸುದಿನ ಒಂದು ಸಮಯ. ಖಂಡಿತವಾಗಿ ನೀವು ಬಾಗಿಣಕ್ಕೆ ಅರ್ಪಿಸ್ತಕ್ಕಂಥ ವಸ್ತುಗಳು, ಕಳಸ ಸ್ಥಾಪನೆಗೆ, ಹಾಗೆ ಮಂತ್ರದ ಮೂಲಕ ತಾಯಿಯ ಆರಾಧನೆಯನ್ನು ಮಾಡೋದ್ರಿಂದ ಸಕಲ ಇಷ್ಟಾರ್ಥ ವಿಷ್ಟಗಳು ನೆರವೇರ್ತಕ್ಕಂಥದ್ದು ಇರ್ತದೆ ಸ್ನೇಹಿತರೆ. ನೋಡಿ, ಮಹಿಳೆಯರು ವಿಶೇಷವಾಗಿ ಈ ವಿಡಿಯೋವನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕಂದರೆ ಗುರುಗಳೇ ಪುರುಷರು ನೋಡಬಾರ್ದ ಅಂತಕ್ಕಂಥದ್ದೇನಿಲ್ಲ. ಯೂಶಲಿ ಮಹಿಳೆಯರು, ಯಾಕೆಂದರೆ ಇವೆಲ್ಲ ಪೂಜಾ ಸಾಮಗ್ರಿಗಳನ್ನು ಜೋಡಿಸ್ತಕ್ಕಂಥದ್ದು, ಬಾಗಿಣವನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು, ಬಾಗಿಣಕ್ಕೆ ಇಡ್ತಕ್ಕಂಥ ವಸ್ತುಗಳು ಎಲ್ಲವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥದ್ದು ಹೇಳ್ತೀನಿ. ನೋಡಿ, ಮಂಗಳವಾರ ಭಾಳ ವಿಶೇಷತೆ ಇರ್ತಕ್ಕಂಥದ್ದು. ಮಂಗಳವಾರ ನಾವು ನೋಡ್ತಕ್ಕಂಥ ಸಮಯ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೂ ಕೂಡ ಚತುರ್ ತೃತೀಯ ತಿಥಿ ಇರ್ತಕ್ಕಂಥದ್ದು ಇರ್ತದೆ. ಆಮೇಲೆ ಬರ್ತಕ್ಕಂಥದ್ದು ಚತುರ್ಥಿ. ತೃತೀಯ ತಿಥಿ ಒಂದು ಗಂಟೆ ಐವತ್ತೈದು ನಿಮಿಷ ನೆನಪಿಟ್ಕೋಬೇಕು. ಒಂದು ಗಂಟೆ ಐವತ್ತೈದು ನಿಮಿಷ ಮಧ್ಯಾಹ್ನದವರೆಗೂ ಕೂಡ ತೃತೀಯ ತಿಥಿ ಇರ್ತಕ್ಕಂಥದ್ದು. ಅದಷ್ಟೊಳಗೆ ಮಾಡ್ಕೊಳ್ತಕ್ಕಂಥದ್ದು. ಪೂರ್ತಿ ಎಂಡ್ ಆಫ್ the ಡೇವರೆಗೂ ಕೂಡ ತೃತೀಯ ತಿಥಿ ಇರೋದಿಲ್ಲ. ಕಳಸ ಸ್ಥಾಪನೆಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಸಮಯವನ್ನು ನಾವು ನೋಡಿದಾಗ ನೋಡಿ, ಬೆಳಗ್ಗೆ ಆರರಿಂದ ಎಂಟೂವರೆ ಒಳಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹಾಗೂ ಕೆಲವೊಬ್ಬರಿಗೆ ಆಗ್ದಲೇ ಇರ್ತಕ್ಕಂಥವ್ರು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂದು ಗಂಟೆ ಐವತ್ತು ನಿಮಿಷದವರೆಗೂ ಒಳ್ಳೆಯ ಸಮಯ ಇರ್ತಕ್ಕಂಥದ್ದು ಇರ್ತದೆ. ಆ ಒಂದು ಸಂದರ್ಭದಲ್ಲಿ ನೋಡಿ, ವಿಧ ವಿಧವಾಗಿ ಕೆಲವೊಂದು ನಾನಾ ರೀತಿಯಲ್ಲಿ ಗೌರಿಯನ್ನು ತರ್ತಕ್ಕಂಥದ್ದು ಇರುತ್ತೆ. ಕೆಲವರು ಮರಳು ಗೌರಿ ತರ್ತಾರೆ, ಕೆಲವರು ಕೆರೆಯಿಂದ ತರ್ತಾರೆ, ಕೆಲವರು ಬಾವಿಗಳಿಂದ ತರ್ತಕ್ಕಂಥದ್ದು ಇರ್ತದೆ. ಅನೇಕ ವಿಧ ವಿಧ ಆಯಾ ಪ್ರಾಂತ್ಯದ ಅನುಗುಣವಾಗಿ ತರ್ತಕ್ಕಂಥದ್ದು ಇರ್ತದೆ. ತಾವು ತರಬೇಕಾದ್ರೆ ಶುಭ್ರವಾಗಿ ಸ್ನಾನ ವಂದಾನಗಳಿಂದ ಮಾಡಿಕೊಂಡು, ಜೊತೆಗೆ ಸಾಧ್ಯವಾದರೆ ಒಂದು ಎರಡು ಮೂರು ಚಿಟಿಕೆಯಷ್ಟು ಶುದ್ಧ ಅರಿಶಿಣ ಹಾಕ್ಕೊಂಡು ಸ್ನಾನವನ್ನು ಮಾಡಿ ಪವಿತ್ರವಾಗ್ತೀರಿ ಖಂಡಿತವಾಗಿ.
ತದನಂತರ ನೀವು ಸುಮಂಗಳಿಯರು ಹೇಗೆ ಗೌರಿ ದಾರ ಕಂಕಣವನ್ನು ಕಟ್ಟಿ ಕಳಶವನ್ನು ಗಂಗಾಸ್ತ ಗಂಗವನ್ನು ಗಂಗೆ ಕಟ್ಟೆ ಗಂಗವನ್ನು ಮಾಡಿ ಅಲ್ಲೆಲ್ಲ ಮಾಡ್ತಕ್ಕಂಥ ಏನು ವಿಶೇಷತೆ ಇರುತ್ತೋ ಹಾಗೆ ಮಹಿಳೆಯರು ಹೇಗೆ ದೂರದ ಒಂದು ದೂರ ಅಂದರೆ ಹತ್ರದಲ್ಲಿರ್ತಕ್ಕಂಥ ಯಾವುದಾದ್ರೂ ಚಿಕ್ಕ ಬಾವಿ ಆಗಿರ್ಬೋದು ಅಥವಾ ಅಲ್ಲೇ ಆಗಿರ್ತಕ್ಕಂಥ ಬೋರ್ವೆಲ್ಸ್, ಕೆಲವೊಂದು ಹಲವಾರು ಪ್ರಾಂತ್ಯಗಳ ವಿಚಾರ ಆಯಾ ವೈಚಾರಿಕತೆಯನ್ನು ನೋಡ್ತೀವಿ. ನೀವು ಹೇಗೆ ಯಾವ ಯಾವ ಪ್ರಾಂತ್ಯಗಳಲ್ಲಿ ಮಾಡ್ಕೊಳ್ತೀರೋ ಆಯಾ ರೀತಿಯಾಗಿ ಗೌರಿಯನ್ನು ಬರೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ. ಒಂದು ವಿಚಾರ ತಿಳ್ಕೊಳ್ಳಿ, ತಾವು ಗೌರಿ ಮನೆಗೆ ತರ್ತಾ ಇದ್ದೀರಿ ಅಂದಾಗ ಖಂಡಿತ ಕೆಲವರು ನಾನು ನೋಡಿರ್ತೀನಿ, ಅಲ್ಲೇ ಅಕ್ಕಪಕ್ಕದಲ್ಲಿ ಸ್ಲಿಪ್ಪರ್ ಬಿಟ್ಟಿರ್ತಕ್ಕಂಥದ್ದು, ಕೆಲವೊಂದು ವಸ್ತುಗಳನ್ನು ಹಾಕಿರ್ತಕ್ಕಂಥದ್ದು, ಇದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಖಂಡಿತವಾಗಿ ಮನೆಗೆ ತಾಯಿ ಬರ್ತಾ ಇದ್ದಾಳೆ, ನಮ್ಮ ತವರು ಮನೆ, ಆ್ಯಕ್ಚುಲಿ ಇದು ಭೂಮಿ ತವರ ಮನೆ ಇದ್ದಾಗೆ ಮನೆಗೆ ಬರ್ತಾ ಇದ್ದಾಳೆ ತಾಯಿ ಅಂದಾಗ ಅಷ್ಟು ಶುಭ್ರವಾಗಿರ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ. ಈಗೆಲ್ಲ ಆಲ್ರೆಡಿ ಕಾಂಕ್ರೀಟ್ ರೋಡ್ ಬಂದಿರೋದ್ರಿಂದ ಸಗಣಿ ಸಾರಿಸ್ತಕ್ಕಂಥದ್ದೆಲ್ಲ ಕಡಿಮೆ, ಎಲ್ಲ ಕೂಡ ಹಾಗೇ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ತಾಯಿಗೆ ಆ ರತ್ ಈ ಕುಂಕುಮ ಅಂದರೆ ರಕ್ತ ನೀರು ಅಂತ ಕರಿತೀವಿ. ಅಂದರೆ ಈ ಕುಂಕುಮ ಕು ಅರಿಶಿಣ ಮತ್ತು ಕುಂಕುಮವನ್ನು ಮಿಶ್ರಣವನ್ನು ಮಾಡಿ ನಾವು ರಕ್ತದ ನೀರು ಅಂತ ಕೊಡ್ತೀವಿ. ಅದನ್ನು ಇಳೆ ತೆಗಿತಕ್ಕಂಥ ಕೆಲಸವನ್ನು ಮಾಡಿ ತಾಯಿಯ ಒಂದು ಏನು ದೃಷ್ಟಿದೋಷವನ್ನು ತೆಗೆದು ತದನಂತರ ಮನೆಗೆ ಪಾದಾರ್ಪಣೆಯನ್ನು ಮಾಡ್ಕೊಳ್ಳಿ. ಕಾಯಿಯ ಮೇಲೆ ಒಂದು ಕರ್ಪೂರವನ್ನು ಇಟ್ಟು ಆ ತಾಯಿಗೆ ಆ ದೃಷ್ಟಿದೋಷವನ್ನು ತೆಗೆದು ಆ ಕಾಯಿಯನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡಿ. ತದನಂತರ ನೀವು ಮನೆಯಲ್ಲಿ ಏನೇನು ಅಲಂಕಾರಗಳನ್ನು ಮಾಡ್ಕೊಂಡಿರ್ತೀರೋ ಅವು ಅಲಂಕಾರದ ಪೀಠಕ್ಕೆ ಕುಂಡಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದು ಮೊದಲ ಒಂದು ಸ್ಟೆಪ್. ಭಾಳ ಮುಖ್ಯವಾಗಿ ಅಷ್ಟಷ್ಟು ಲಕ್ಷ್ಮಿಯರು ಅಷ್ಟ ದೇವತೆಗಳು ಅಂತ ನೋಡ್ತೀವಿ. ಅಷ್ಟಲಕ್ಷ್ಮಿಯರ ಒಂದು ಅನುಗ್ರಹ ನಮ್ಮ ಮೇಲೆ ಇರಬೇಕು. ಧನಧಾನ್ಯ ಸಮೃದ್ಧಿ ವಿಜಯಲಕ್ಷ್ಮಿ ಎಲ್ಲ ಒಂದು ಅಷ್ಟಲಕ್ಷ್ಮಿಯರ ಒಂದು ತತ್ವ ಕೂಡ ಬಾಗಿಣದಲ್ಲಿ ತುಂಬತಕ್ಕಂಥದ್ದು ಭಾಳ ಮುಖ್ಯ. ಈ ದ್ರವ್ಯಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ಕೂಡ ವಹಿಸ್ತದೆ. ಅದರಲ್ಲಿ ವಿಶೇಷವಾಗಿ ಅರಿಶಿಣ, ಕುಂಕುಮ, ಹಾಗೆ ನವಗ್ರಹ ಧಾನ್ಯಗಳ ಪಾಕೆಟ್ ಅಂತ ನೋಡಿದ್ವಿ. ನವಗ್ರಹ ಧಾನ್ಯಗಳು ಇಲ್ಲಿ ನವಗ್ರಹಗಳ ಸಾಂಕೇತಿಕವನ್ನು ತೋರಿಸ್ತದೆ. ಮತ್ತು ತಾವು ವಸ್ತ್ರ ವಸ್ತ್ರ ನೀವು ಏನು ಅಪೇಕ್ಷೆ ಬ್ಲೌಸ್ ಪೀಸ್ ಇಡ್ಬೋದು ಅಥವಾ ಸೀರೆಗಳನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಜೊತೆಗೆ ಫಲ ತಾಂಬೂಲ, ಇದು ಬಹಳ ಮುಖ್ಯ. ಫಲ ಮತ್ತು ತಾಂಬೂಲ, ಕಾಯಿ ಆದರೂ ಹಣ್ಣು ಮತ್ತು ಎಲ್ಲ ವಿವಿಧವಾಗಿರ್ತಕ್ಕಂಥ ಹಣ್ಣುಗಳನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ತೆಂಗಿನಕಾಯಿ ಭಾಳ ವಿಶೇಷವಾಗಿ ಬೆಲ್ಲವನ್ನು ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಸ್ನೇಹಿತರೆ. ಹಸಿರು ಬಳೆಗಳನ್ನು ಇಡ್ತಕ್ಕಂಥದ್ದು ಮಾಡಿ. ತದನಂತರ ಕಾಡಿಗೆ, ಗೌರಿದಾರ, ಈ ಚಿಕ್ಕ ಚಿಕ್ಕ ಈ ಮಿರರ್ಗಳು ಇಡ್ತಕ್ಕಂಥದ್ದು ನಾವು ನೋಡಿದ್ವಿ. ಇವು ಅಷ್ಟದ್ರವ್ಯಗಳು ಅಂತ ನೋಡಿದ್ವಿ. ಇದು ಬಹಳ ಮುಖ್ಯವಾಗಿ ಬಾಗಿಣದಲ್ಲಿ ಇಡ್ತಕ್ಕಂಥ ವಸ್ತುಗಳು. ಹಾಗೆ ನೀವು ಯಾವ ಪದ್ಧತಿಯನ್ನು ಅನುಸರಣೆಯನ್ನು ಮಾಡ್ತೀರಿ, ಒಬ್ಬೊಬ್ಬರು ಮನೆಗೆ ಗೌರಿಗೆ ತೋರಿಸಿ ಮನೇಲೆ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಕೆಲವರು ಏನು ನಿತ್ಯ ಸುಮಂಗಳಿಯರನ್ನು ಕರೆದು ಐದು ಜನ, ಮೂರು ಜನ, ಒಂಬ ಯಾವ ಚರ್ಚೆ ಅನುಸಾರವಾಗಿ ಕೊಡ್ತಕ್ಕಂಥದ್ದು ಇರ್ತದೆ. ಆ ಯಾವ ಪದ್ಧತಿಯ ಪ್ರಕಾರ ನಿಮಗೆ ಹೇಗೆ ಅನುಗುಣವಾಗ್ತದೋ ಆ ಪದ್ಧತಿಯ ಪ್ರಕಾರ ಇವನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಅವರ ಆಶೀರ್ವಾದವನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಭಾಳ ಮುಖ್ಯವಾಗಿ ನೀವು ತಾಯಿಗೆ ಅರ್ಚನೆಯನ್ನು ಮಾಡ್ತೀರಿ, ಏನೋ ಪುಷ್ಪಗಳಿಂದ ಆದರೂ ಅರ್ಚನೆ ಮಾಡಿ, ಕುಂಕುಮಾರ್ಚನೆ ಆದರೂ ಮಾಡ್ತಕ್ಕಂಥ ಕೆಲಸ ಮಾಡಿ. ಈ ಮಂತ್ರದ ಮೂಲಕ ನೂರ ಎಂಟು ಬಾರಿ ತಾಯಿಯನ್ನು ಅರ್ಚನೆಯನ್ನು ಮಾಡ್ತಕ್ಕಂಥದ್ದು, ಮಂತ್ರದ ಮುಖೇನ ತಾಯಿಯನ್ನು ಸಂಪ್ರೀತಿಯನ್ನು ಮಾಡ್ತಕ್ಕಂಥದ್ದು, ನಿತ್ಯ ಸೌಮಂಗಲ್ಯತನ, ಹಾಗೆ ಜಾತಕದಲ್ಲಿನ ಕುಜ ದೋಷ ನಿವಾರಣೆ ಆಗ್ತಕ್ಕಂಥದ್ದು, ಜೊತೆಗೆ ಅಷ್ಟ ಮೆಲಗಿ ಈ ಮ ಮದುವೆಗೆ ಅಡೆತಡೆ ಆಗಿರ್ತಕ್ಕಂಥ ಕನ್ಯಾಮಣಿಗಳು ಪುರುಷರಾಗಿರ್ಬೋದು, ಈ ಮಂತ್ರದ ಮೂಲಕ ತಾಯಿಯನ್ನು ಸಂಪ್ರೀತರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಭಾಳ ವಿಶೇಷವಾಗಿ ಓಂ ಔಂ ಗಂ ಗೌರಾಯೈ ವಿದ್ಮಹೇ ಕಾತ್ಯಾಯನಾಯ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ಓಂ ಔಂ ಗಂ ಗೌರಾಯೈ ವಿದ್ಮಹೇ ಕಾತ್ಯಾಯನಾಯ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ಈ ಮಂತ್ರದ ಮೂಲಕ ತಾಯಿಗೆ ಅರ್ಚನೆ ಅಥವಾ ಅಕ್ಷತೆಯಿಂದಾದರೂ ಮಾಡಿ, ಪುಷ್ಪಗಳಿಂದಾದರೂ ಅರ್ಚನೆಯನ್ನು ಮಾಡಿ. ನಂತರ ನಂತರ ನೀವೇನೇನು ನೈವೇದ್ಯಗಳನ್ನು ಮಾಡಿರ್ತೀರೋ ನೈವೇದ್ಯವನ್ನು ಮಾಡಿ ತಾಯಿಗೆ ಮಂಗಳಾರತಿಯನ್ನು, ಜೊತೆಗೆ ತುಪ್ಪದಾರತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಇಷ್ಟಾರ್ಥ ಶುಭ್ರ ಮನಸ್ಸಿನಿಂದ ಸಂಕಲ್ಪ ಸಹಿತವಾಗಿ ತಾಯಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇವತ್ತಿನ ದಿನ ಮಂಗಳವಾರ ಆಗಿರೋದ್ರಿಂದ ವಿಸರ್ಜನೆ ನಿಷಿದ್ಧ. ಒಬ್ಬರು ಒಂದು ದಿವಸ ಇವತ್ತು ಮಾಡ್ಲಿಕ್ಕೆ ಹೋಗಬೇಡಿ. ಕೆಲವರು ಒಂದೇ ದಿವಸ ಇಟ್ಕೊಂಡು ಗುರುಗಳೇ ಬಿಟ್ಟು ಬಿಡ್ತೀವಿ, ವಿಸರ್ಜನೆ ಮಾಡ್ತೀವಿ. ನೆವರ್, ಖಂಡಿತ ಬೇಡ. ಆ ತಾಯಿ ಯಾವತ್ತೇ ಬಂದಿರತಕ್ಕಂಥ ಒಂದು ಮಂಗಳದ ದಿನ ಆ ವಿಸರ್ಜನೆಯನ್ನು ಮಾಡೋದು ಬೇಡ ಈ ದಿನ. ತದನಂತರ ಮೂರು ದಿನಗಳಾದ ನಂತರ ವಿಸರ್ಜನೆಯನ್ನು ಮಾಡಬಹುದು, ಈ ದಿನ ಬೇಡ. ವಿಸರ್ಜನಾ ಕಾ ಹೇಗೆ ಮಾಡಬೇಕು, ವಿಸರ್ಜನೆಯನ್ನು ತಾವು ಕೊನೆಯಲ್ಲಿ ನಾನು ಗಣೇಶ ಚತುರ್ಥಿಯ ಒಂದು ವಿಡಿಯೋ ಮಾಡಿದಾಗ ಈ ಇಬ್ಬರನ್ನು ಹೇಗೆ ವಿಸರ್ಜನೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಮುಂದೆ ತಿಳಿಸ್ತೇನೆ. ಖಂಡಿತ ಯಾರು ಈ ರೀತಿಯಾದಂಥ ಪೂಜಾ ಕಾರ್ಯಕ್ರಮಗಳು, ಕಳಸ ಸ್ಥಾಪನೆಗಳು, ಹಾಗೆ ಮಂತ್ರದ ಮೂಲಕ ತಾಯಿಯನ್ನು ಆರಾಧನೆ ಮಾಡ್ತಾರೋ ಸಕಲ ಇಷ್ಟಾರ್ಥ ಸಿದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ನಿತ್ಯ ಸೌಮಂಗಲತನ, ಮಾಂಗಲ್ಯ ದೋಷ ಅಂತ ಕರಿತೀವಿ. ಈ ಮಾಂಗಲ್ಯ ದೋಷ ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ಶುಭ ಎಲ್ಲರಿಗೂ ಆಗ್ತಕ್ಕಂಥದ್ದು ಇರುತ್ತೆ. ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗ್ತೀರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.